Hello, welcome back to Harshith saviruchigalu. ಇವತ್ತಿನ ರೆಸಿಪಿ ಅವರೆಕಾಳು ಇದ್ಕಿಂಬೇಳೆ ಚಿತ್ರಾನ್ನ. ಬೇಕಾಗುವ ಸಾಮಗ್ರಿಗಳು: ಬೇಯಿಸಿರುವಂತಹ ಇದ್ಕಿಬೇಳೆ ಒಂದು ಕಪ್ಪಷ್ಟು, ನಂತರ ಕಾಲು ಕಪ್ಪಷ್ಟು ಜೀರಿಗೆ, ನಂತರ ಕಾಲು ಕಪ್ಪಷ್ಟು ಕಡಲೆಬೇಳೆ, ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಕಾಲು ಕಪ್ಪಷ್ಟು ಸಾಸಿವೆ, ಒಂದೆಂಟು ಹಸಿಮೆಣಸಿನಕಾಯಿ ಸಣ್ಣಗೆ ಈ ಥರ ಹಚ್ಕೊಂಡಿರುವಂಥದ್ದು, ಒಂದು ಕಾಲು ಕಪ್ಪಷ್ಟು ಕರಿಬೇವಿನ ಸೊಪ್ಪು, ಶುಂಠಿ ಸಿಪ್ಪೆ ತೆಗೆದಿರುವಂತಹ ಒಂದು ಅರ್ಧ ಇಂಚಷ್ಟು, ಒಂದು ಟೊಮೊಟೊ ಸಣ್ಣಗೆ ಹಚ್ಕೊಂಡಿರುವಂಥದ್ದು, ಸ್ವಲ್ಪ ಅರಿಶಿಣ, ಬೆಳ್ಳುಳ್ಳಿ ಒಂದು ಕಾಲು ಕಪ್ಪಷ್ಟು, ಕೊತ್ತಂಬರಿ ಸೊಪ್ಪು ತೊಳೆದಿರುವಂತಹದ್ದು ಈ ಥರ ಸಣ್ಣಗೆ ಹಚ್ಕೊಂಡಿದ್ದೀನಿ, ಒಂದು ಆರು ಈರುಳ್ಳಿ ಸಣ್ಣದಾಗಿ ಹಚ್ಚಿರುವಂತಹದ್ದು. ಒಂದು ದೊಡ್ಡ ಬೌಲಾಗೆ ಅನ್ನವನ್ನು ತೆಗೆದುಕೊಂಡಿದ್ದೀನಿ. ನಂತರ ಒಂದು ಕಪ್ಪಷ್ಟು ಅಡುಗೆ ಎಣ್ಣೆ. ನಂತರ ಸ್ಟವನ್ನು ಅಂಟಿಸಿಕೊಳ್ಳಬೇಕು. ಒಗ್ಗರಣೆ ರೆಡಿ ಮಾಡುವುದಕ್ಕೆ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿ, ನಂತರ ಸಾಸಿವೆ ಹಾಕಬೇಕು ಒಂದು ಚಮಚದಷ್ಟು. ನಂತರ ಕಡಲೆಬೇಳೆಯನ್ನು ಹಾಕಬೇಕು ಒಂದೆರಡು ಚಮಚದಷ್ಟು. ನಂತರ ಉದ್ದಿನಬೇಳೆ ಒಂದೆರಡು ಚಮಚದಷ್ಟು, ಜೀರಿಗೆ ಒಂದು ಚಮಚದಷ್ಟು. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಜಜ್ಜಿರುವಂತಹ ಶುಂಠಿ, ಬೆಳ್ಳುಳ್ಳಿ ಇವೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಒನ್ ಟೂ ಮಿನಿಟ್ಸ್. ನಂತರ ಹಸಿಮೆಣಸಿನಕಾಯಿ ಸಣ್ಣದಾಗಿ ಹಚ್ಚಿರುವಂತಹದ್ದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಕರಿಬೇವಿನ ಸೊಪ್ಪು ಸ್ವಲ್ಪ, ಚಿಕ್ಕದಾಗಿ ಹಚ್ಚಿರುವಂತಹ ಈರುಳ್ಳಿಯನ್ನು ಕಡಾಯಿಗೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಒಂದು ಫೈವ್ ಮಿನಿಟ್ ಬಿಟ್ಟು ಟೊಮೊಟೊವನ್ನು ಹಾಕಬೇಕು. ಅದು ಒಂದು ಟೂ ಮಿನಿಟ್ಸ್ ಬಾಡಿಸಿಕೊಳ್ಳಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಬೇಕು. ನಂತರ ಬೇಯಿಸಿರುವಂತಹ ಇದ್ಕಿಂಬೇಳೆ ಕಾಳನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಒಂದು ಟೂ ಮಿನಿಟ್ಸ್ ಬಿಡಬೇಕು. ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಬೇಕು. ಹಾಕಿಕೊಂಡು ಮಿಕ್ಸ್ ಮಾಡಬೇಕು. ನಂತರ ರೈಸನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಒಂದು ಎರಡು ನಿಮಿಷಗಳ ಕಾಲ ಸ್ಟವ್ ಮೇಲೆ ಬಿಸಿಯ ಹಬೆಯಲ್ಲಿ ಮಿಕ್ಸ್ ಮಾಡಿಕೊಳ್ಳಬೇಕು. ರುಚಿಕರವಾದ ಸ್ವಾದಿಷ್ಟವಾದ ಅವರೆಕಾಳು ಹಿತ್ಕಿಂಬೇಳೆ ಚಿತ್ರಾನ್ನ ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Subscribe and share, comment, like, share, support my channel. Thanks for watching.